ಹೆಸರ ಕರಿಸೇನ, ಕರಿಗಂಗ ನಿನ್ನ ಮೈ ಮ್ಯಾಲ ನನ್ನ ಹೆಸರ ಬರಿಸೇನ, ಪ್ರೀತಿ ಮಾಡಿ ಮುದುಕೋಡಿ ನೀ ಸೀನ, ಪ್ರೀತಿಯಾಗ ನಿಂತೆಯೋ ನನ್ನ
ಮಡ್ಡಿಗೆ ಬಾರೆ ಗಿಡ್ಡಿ.
ನಂದೈತಿ ಕುರಿ ದಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ, ನಂದೈತಿ ಕುರಿ ದಡ್ಡಿ, ಗದಗ ಸಿಕ್ಕೈತಿ ಬಾಳ ಮಾರಿ ಕೆಂಪನ ಪಟ್ಟಿ, ಗದಗ ಸಿಕ್ಕೈತಿ ಬಾಳ ಮಾರಿ ಕೆಂಪನ ಪಟ್ಟಿ.
ಏನ್ರಿ ಬಾಯಾರ, ಇಷ್ಟಾಗ ಸ್ಪೀಡ್ ಇಟ್ಟಾರ ನಿಮ್ ಸ್ಪೀಡೋಮೀಟರ್? ಒಂದಿಟ್ಟ ಗಾಡಿ ಸ್ಪೀಡೋಮೀಟರ್ ಕಮ್ಮಿ ಮಾಡ್ಲ. ಒಂಟ್ರಿ ಮನುಷ್ಯ ನಿಂತಾನ, ಸ್ವಲ್ಪ ತಳಗ್ ನೋಡಾರ ನೋಡ.
ಏ ಮರಯ್ಯ, ತಳಗ ಮೇಲೆ ನೀನ ನೋಡ್ಕೊಂಡು ನಿಂತಿಂದ್ರ ಮಂದಿ ನನ್ನ ನೋಡಿ ನಗು ಹಂಗಾದಿತ್ತು ಮರಯ್ಯ. ಬೇಡ, ಇಲ್ಲಿ ಹೇಳಕತ್ತೀನಿ ಕೇಳ, ನಿನ್ನ ದಿಕ್ಕಿಗೆ ಸಿರನ, ನಿನ್ನ ಕೆಲ್ಸಕ್ಕೂ ಸಿರನ, ದಾರಿ ಬಿಡ, ನಾನು ಹೋಗ್ತೀನಿ.
ಏ ತಡಿ ತಡೀರಿ, ಹಂಗ್ಯಾಕ್ ಮಾಡಾಕತ್ತೀರಿ? ಒಂದ್ ದಿವ್ಸ ತಡ್ಕೊರ ತಡ್ಕೋರ್ಲ. ಯಾಕಂದ್ರ ಒಳ್ಳೆ ಮನೆ ನೋಡಿ ಬಂದನ್ರಿ ಇವತ್ತ ಕೆಲ್ಸಕ್ಕ.
ಕೆಲ್ಸಕ್ಕ?
ಹ್ಞೂನ್ರಿ.
ಅಲ್ಲಲ್ಲ, ನೀನು ಮನೆ ಸುದ್ದಿ ವರ್ಷ ತೆಗಕ್ ಹೋಗ್ಬೇಡ ಮಾರಾಯ ನನಗ. ಅಲ್ಲ, ಅವನು ಅವನು ಒಂದು ಸ್ವಲ್ಪ ಕಾಲು ಚಾಚಿ ಮಲ್ಕೊಂಡ್ರ ಸಾಕ, ನನ್ನ ಕಾಲು ನಿನ್ನ ತಲೆ ಥೂ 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 ಚೀ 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 ಒಲ್ಲೆವ್ ಮಾರಾಯಣ.
ಹ್ಞೂ ಹ್ಞೂ. ಏ ಮುಚ್ಚ ಬಾಯಿ, ಯಾಕೆ ಬಗಳಾಕತ್ತಿ ವಟ ವಟ ಅಂತ? ಯಾಕ ನಿಂತ್ಕನ್ಯಾಕತ್ತಿ ಏನ ಮತ್ತ?
ಹಾ.
ತಲೆ ಮ್ಯಾಗ ಕಾಲ್ ಬರಂಗ ಯಾಕೆ ಮಲ್ಕೊಳಕ್ ಹೋಗಿದಿ? ನಿನ್ನ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ದೆ, ತಳಗ ಸರ್ದ ಮಲ್ಕೊ ಅಂತ ಹೇಳಿ ಬಿಟ್ರ ಯಾ ತಲಿ ಮ್ಯಾಗ ಕಾಲ್ ಬಳ ಮಕ್ಕೊಂದಿ?
ಏನಂತ? ಆ? ಮುಚ್ಚ ಸಾಕ ಬಾಯಿನ, ಮುಂದೆ ಮಾತಾಡಕ್ ಹೋಗ್ಬೇಡ ನೀನು. ಅಲ್ಲ ಅವನು.